ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸಂಗೀತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಫ್ರೆಂಡ್ಸ್, ಇವತ್ತು ಸ್ಯಾಟರ್ಡೆ ಮತ್ತು ಹಾಗೆ ಒಂದು ಜಾತ್ರೆಗೆ ಹೋಗಿದ್ದು. ಸೊ ಅದರದ್ದು ಎರಡೂ ಕೂಡ ಒಂದೇ ಲಾಗಲ್ಲೇ ಹಾಕ್ತಾಯಿದ್ದೀನಿ. ಇದು ಸ್ಮಾಲ್ ಲಾಗ್ ಅಷ್ಟೇ. ಇದು ಬಂದು ಜಾತ್ರೆಗೆ ಹೊರಟಿದ್ವಿ, ಅದ್ರದ್ದಾಗಿರುತ್ತೆ. ಸೊ ಜಾತ್ರೆ ಇದ್ದಿದ್ದು ಕಿತ್ತೂರಲ್ಲಿ. ಕಿತ್ತೂರು ಬಂದು ನಮ್ಮ ಹಸ್ಬೆಂಡ ಅಜ್ಜಿ ಊರು, ಅಲ್ಲಿ ಜಾತ್ರೆ ಇದ್ದಿದ್ದು. ಸೊ ಹೋಗೋಣ ಅಂದ್ಬಿಟ್ಟು ಮಧ್ಯಾಹ್ನ 2:30 ಆಗಿತ್ತು ನಾವು ಮನೆಯಿಂದ ಹೊರಡಬೇಕಾದ್ರೇ. ಸೊ ಆವಾಗ ಹೊರಟಿದ್ವಿ. ನೋಡಿ, ಎಲ್ಲೂ ಕೂಡ ಹಸಿರೇ ಇಲ್ಲ ಅಷ್ಟೊಂದು. ಪೂರ್ತಿ ಮಳೆ ಬರದೆ, ಮಳೆ ನೀರೆಲ್ಲೂ ಇಲ್ಲದೇ, ಕೆರೆಗಳಲ್ಲಿ ಆಗಿರ್ಬೋದು, ಎಲ್ಲೂ ಕೂಡ ನೀರಿಲ್ಲದೆ ಎಲ್ಲ ಒಣಗ್ದಂಗೆ ಕಾಣಿಸ್ತಾ ಇದೆ. ನಿಜವಾಗ್ಲೂ ಕೂಡ ನೇಚರ್ ನೋಡೋಕ್ಕೇ ಇವಾಗ ಚೆನ್ನಾಗಿ ಅನ್ನಿಸ್ತಾ ಇಲ್ಲ. ಸೊ ಅಲ್ಲಿಂದ ನಾವು ಕಿತ್ತೂರಮ್ಮ ಜಾತ್ರೆಗೆ ಬಂದ್ವಿ. ಇನ್ನು ಜಾತ್ರೆಗೆ ಬಂದು ತುಂಬ ಬಿಸಿಲಿತ್ತು, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಅಂದರೆ ಜನ ಏನು ಅಷ್ಟೊಂದೇನು ರಶ್ ಏನಿರಲಿಲ್ಲ, ಬಟ್ ತುಂಬ ಬಿಸಿಲಿತ್ತು. ನಾವು ಕರೆಕ್ಟ್ ಅಲ್ಲಿಗೆ ಹೋಗ್ಬೇಕಾದ್ರೇ 3:30 ಆಗಿತ್ತು ಟೈಮಿಂಗ್ಸು. ಸೊ ಅಷ್ಟೊತ್ತಾದರೂ ಕೂಡ ತುಂಬ ಬಿಸಿಲಿತ್ತು. ಸೊ ದೇವರ ದರ್ಶನ ಮಾಡಿಬಿಡೋಣ ಫಸ್ಟು ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ದೇವರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ನಾನು, ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಹೋಗಿದ್ವಿ. ತುಂಬ ಹತ್ರದಿಂದನೇ ಕೂಡ ನೋಡ್ಕೊಂಡು ಬಂದ್ವಿ. ಹಾಗೆ ಇಲ್ಲಿ ನಮ್ಮ ಕಡೆ ಒಂದೊಂದು ಕಡೆ ಒಂದೊಂದು ಥರ ಇದ್ರಲ್ಲಿ ಮಾಡ್ತಾರೆ, ಹಬ್ಬಗಳನ್ನ ಆಚರಿಸ್ತಾರೆ. ಇದು ತೇರಿಗೇನು ಹಣ್ಣು ಜವನ ಇಡುವಂಥದ್ದು. ಸೊ ನಾವು ಕೂಡ ಹಣ್ಣು ಜವನ ಇಟ್ಟು ಪೂಜೆ ಮುಗಿಸ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ದರ್ಶನ ಕೂಡ ಆಯಿತು. ನೋಡಿ, ತೇರು ನೋಡಿ ಎಷ್ಟು ಉದ್ದ ಇದೆ ಅಂತ ಅಂದ್ಬಿಟ್ಟು ತುಂಬ ಎತ್ತರ ಇತ್ತು. ಸೊ ಅದನ್ನು ಫಸ್ಟೇ ಮುಂದೆಗೆ ಎಳ್ಕೊಂಡು ಹೋಗಿ ಮತ್ತೆ ಅದು ದೇವಸ್ಥಾನದ ಎದುರುಗಡೆ ತಂದು ನಿಲ್ಲಿಸಿರ್ತಾರೆ. ಸೊ ಸಂಜೆವರೆಗೂ ಕೂಡ ಅಲ್ಲೇ ಇರುತ್ತೆ ಅಂತ ಹೇಳ್ತಾಯಿದ್ರು. ಸೊ ಅದಾದಮೇಲೆ ಜಾತ್ರೆ ಎಲ್ಲ ನೋಡ್ಕೊಬರೋಣ ಅಂತ ಅಂದ್ಬಿಟ್ಟು ಒಂದು ರೌಂಡು ಬಂದ್ವಿ. ತುಂಬ ಏನು ರಶ್ ಏನು ಇರಲಿಲ್ಲ, ಆರಾಮ್ಸೆ ಎಲ್ಲ ಕಡೆ ಓಡಾಡ್ಕೊಂಡು ನೋಡ್ಕೊಂಡು ಬಂದ್ವಿ. ಬಟ್ ನನ್ನ ಮಗನಿಗೆ ಎಕ್ಸಿಬಿಷನ್ ಬೇಕಿತ್ತು. ಸೊ ನೋಡಿದ್ವಿ, ಅದೆಲ್ಲೂ ನಮಗೆ ಕಾಣಿಸ್ಲಿಲ್ಲ, ಇತ್ತಾ ಇರಲಿಲ್ವ ಅದು ಕೂಡ ಗೊತ್ತಿಲ್ಲ. ಸೊ ಜಾತ್ರೆಯಲ್ಲಿ ಕೂಡ ಅಷ್ಟೇ ಏನು ಕೂಡ ಶಾಪಿಂಗ್ ಮಾಡಲಿಲ್ಲ. ಆಮೇಲೆ ತುಂಬ ದೂರದಿಂದ ಇಟ್ಕೊಬರೋಕ್ಕೂ ಕೂಡ ಬೈಕೆಲ್ಲ ಆಗಲ್ಲ ಅಂದ್ಬಿಟ್ಟು ಏನು ಕೂಡ ತಗೊಳ್ಳಿಲ್ಲ. ಸೊ ಅದಾದಮೇಲೆ ಫಸ್ಟಿಗೆ ಕಬ್ಬಿನ ಜ್ಯೂಸ್ ಕುಡಿಯೋಣ, ಬಿಸಿಲಿದೆ ಅಂತ ಅಂದ್ಬಿಟ್ಟು ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂದ್ಬಿಟ್ಟು ಹೋಗಿದ್ವಿ. ಅಲ್ಲಿಂದ ಕುಡಿದು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಾವು ಹೋಗುವಾಗಲೇ ಊಟ ಮುಗಿಸಿ ಹೋಗಿರೋದ್ರಿಂದ ಊಟ ಏನೂ ಹೊರಗಡೆ ಊಟ ಮಾಡಲಿಲ್ಲ. ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂದ್ಬಿಟ್ಟು ಮೊದಲಿಗೆ ಗೋಬಿ ತಗೊಂಡೆ. ಸೊ ಗೋಬಿ ತೊಗೊಂಡು ತಿಂದ್ವಿ. ಗೋಬಿ ಯಾಕೋ ಅಷ್ಟೊಂದು ಟೇಸ್ಟ್ ಅನ್ನಿಸ್ಲಿಲ್ಲ ಅಂದ್ಬಿಟ್ಟು ಪಾನಿಪುರಿ ಕೇಳಿದೆ. ಬಟ್ ಪಾನಿಪುರಿನೂ ಕೂಡ ಚೆನ್ನಾಗಿ ಮಾಡಿರಲಿಲ್ಲ. ನಂಗೆ ಎರಡೂ ಕೂಡ ನನಗೆ ಬೇಕಾಗಿರೋ ಥರ ಟೇಸ್ಟಲ್ಲಿ ಸಿಗಲಿಲ್ಲ. ಅದಾದಮೇಲೆ ಕೆಲವೊಂದು ಶೋ ಪೀಸಸ್ ಇತ್ತು. ಸೊ ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಇದ್ರದ್ದು ಸ್ಮಾಲ್ ಕ್ಲಿಪ್ಪಿಂಗ್ ತಗೊಂಡೆ. ಅದಾದಮೇಲೆ ನಾವು ಹೊರಟ್ಬಿಟ್ವಿ. ತುಂಬ ಹೊತ್ತು ಜಾತ್ರೆಯಲ್ಲಿ ಏನಿರಲಿಲ್ಲ. ಅಲ್ಲಿಂದ ಬರ್ತಾ ನಾವು ಸಿದೋಟ ಜ್ಯೂಸ್ ಕಡೆ ಬಂದ್ವಿ. ಸೊ ಅಲ್ಲಿ ಜ್ಯೂಸ್ ಏನು ಅಷ್ಟೊಂದು ಚೆನ್ನಾಗಿ ಮಾಡಲಿಲ್ಲ. ಅದಾದಮೇಲೆ ಇವಾಗ ನಮ್ಮ ಪಿರಿಯಾಪಟ್ಟಣದಲ್ಲಿ ಒಂದು ಕಡೆ ಕುಡಿತೀವಿ ನಾವು. ಸೊ ಅಲ್ಲಿಗೆ ಬಂದು ಕುಡಿತಾ ಇದ್ದೀವಿ. ಸಿದೋಟ ಜ್ಯೂಸು ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ರೆಗ್ಯುಲರಾಗಿ ಹೋಗೋ ಶಾಪ್ಗೆ ಹೋಗಿ ಕುಡ್ಕೊಂಡು ಬಂದ್ವಿ. ಸೊ ಅದಾದಮೇಲೆ ನನ್ನ ಮಗ, ಇದು ನೆಕ್ಸ್ಟ್ ಡೇ ಶನಿವಾರದ್ದು. ಸೊ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸೊ ನನ್ನ ಮಗ ನಾನು ಮನೆ ಒರೆಸ್ತೀನಿ ಅಂದ್ಬಿಟ್ಟು ಒರೆಸ್ತಾ ಇದ್ದಾನೆ. ಅಮ್ಮ, ನಾನು ನಿನಗೆ ಎಲ್ಪ್ ಮಾಡ್ತೀನಿ ಅಮ್ಮ ಅಂದ್ಬಿಟ್ಟು ಮಾಡ್ತಾ ಇದ್ದಾನೆ. ಸೊ ಎಷ್ಟು ಹೇಳಿದ್ರು ಕೇಳ್ತಾ ಇರಲಿಲ್ಲ, ಬೇಡ ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ನಾನೇ ಒರೆಸ್ದೆ. ಅದಾದಮೇಲೆ ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿದ್ದೆ. ಸೊ ಅದರದ್ದು ಸ್ಮಾಲ್ ಕ್ಲಿಪ್ಪಿಂಗ್ ಅಷ್ಟೇ ಇದು. ನಾನು ಹೂವು ಜಾಸ್ತಿ ತಗೊಂಡಿರಲಿಲ್ಲ. ಸೊ ಹಾಗಾಗಿ ಒಂದೊಂದೇ ಹೂವು ಇಟ್ಟು ಪೂಜೆ ಮಾಡಿದ್ದೆ. ಅದಾದಮೇಲೆ ನಮ್ಮ ಮನೆಯವರು ಕೂಡ ಬಂದರು, ರೆಡಿ ಆದೆ. ಸೊ ಇಲ್ಲೇ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು, ಸೊ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿ ಇವಾಗ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಇವಾಗ ರೆಡಿಯಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ. ಸೊ ನಾನು ರೆಗ್ಯುಲರಾಗಿ ಹೋಗೋ ಕಡೆ ಹೋಗಲಿಲ್ಲ, ಇದು ಹೊಸ್ದಾಗಿ ಇದೇ ಫಸ್ಟ್ ಟೈಮ್ ನಾನು ಕೂಡ ನೋಡ್ತಿರೋದು. ಬೇರೆ ಕಡೆ ಹೋಗಿದ್ವಿ. ಇಲ್ಲಿ ಹೊಳೆ ಕೂಡ ಇತ್ತು, ಕೆರೆ ಇತ್ತು, ಬಟ್ ಅಲ್ಲಿ ನೀರು ಸ್ವಲ್ಪ ಕಡಿಮೆ ಆಗಿಬಿಟ್ಟಿತ್ತು. ಸೊ ನೀರಿದ್ರೆ ಇಲ್ಲೆಲ್ಲ ತುಂಬ ಹೋಗ್ತಿತ್ತಂತೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳ್ತಾಯಿದ್ರು ಅಲ್ಲಿ ದೇವಸ್ಥಾನದವರು. ಸೊ ನೀರು ತುಂಬ ಕಡಿಮೆ ಆಗಿಬಿಟ್ಟಿತ್ತು. ಈ ಬೇಸಿಗೆಲಂತೂ ನೀರು ಯಾವ ಕಡೆಯಲ್ಲೂ ಇಲ್ಲ. ಸೊ ದೇವಸ್ಥಾನ ಬಂದು ಈ ಥರ ಇದೆ. ಸೊ ಇಲ್ಲಿ ಬಂದು ಆಂಜನೇಯ ಹಾಗೆ ಶನೇಶ್ವರ ಎರಡೂ ಕೂಡ ಇರೋದು. ಸೊ ಇವಾಗ ಏನು ನೋಡ್ತಿದ್ದೀರಾ ಅದು ಶನೇಶ್ವರ ಸ್ವಾಮಿ, ಮತ್ತು ಅದ್ರ ಪಕ್ಕದಲ್ಲಿರುವಂಥದ್ದು ನಮ್ಮ ಆಂಜನೇಯ ಸ್ವಾಮಿ. ಸೊ ಇದು ನಾವು ತುಂಬ ಪಿರಿಯಾಪಟ್ಟಣದಲ್ಲಿ ಇದ್ದರೂ ಕೂಡ ಇಷ್ಟು ವರ್ಷ ಆದರೂ ಕೂಡ ನಾನು ನೋಡೇ ಇರಲಿಲ್ಲ, <laughs> ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ಸೊ ತುಂಬ ಚೆನ್ನಾಗಿತ್ತು, ದೇವರ ದರ್ಶನ ಕೂಡ ಅಷ್ಟೇ ತುಂಬಾ ಚೆನ್ನಾಗಾಯಿತು. ಅಲ್ಲಿಂದ ನಾವು ಮತ್ತೆ ಹೊರಟ್ಬಿಟ್ವಿ. ಅಲ್ಲಿಂದ ನಾನು ಪಿರಿಯಾಪಟ್ಟಣದಮ್ಮ ದೇವಸ್ಥಾನಕ್ಕೆ ಬಂದೆ. ಸೊ ಇಲ್ಲಿ ನೆಕ್ಸ್ಟ್ ಇನ್ನು ಕಂಟಿನ್ಯೂ ಮಾಡಲಿಲ್ಲ. ಕೆಲವೊಂದು ಫೋಟೋಸು ಹಾಗೆ ಕ್ಲಿಪ್ಪಿಂಗ್ಸು, ವೀಡಿಯೋಗಳು ಇದನ್ನು ಮಾಡಿಕೊಂಡು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಪಿರಿಯಾಪಟ್ಟಣದಮ್ಮ ದೇವಸ್ಥಾನಕ್ಕೆ ಬಂದು ಅಲ್ಲೂ ಕೂಡ ದೇವರ ದರ್ಶನ ಮಾಡಿ ಇವಾಗ ಮನೆಗೆ ಬಂದ್ವಿ. ಸೊ ಎಲ್ರಿಗೂ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ಮತ್ತೆ ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. ಎಲ್ರಿಗೂ take care, bye bye. Please support to my YouTube channel.